ನಾನು ಶ್ರೀ ಸಾಯೀಶ್ವರ ಗುರುಜಿ ಅಯೋಧ್ಯೆಯಿಂದ. ನಿಜವಾಗಿಯೂ ಒಂದು ಮಹತ್ವಪೂರ್ವವಾದಂತಹ ಒಂದು ಗಳಿಗೆಯಲ್ಲಿ ನಾವಿದ್ದೇವೆ. ಸುಮಾರು ಐನೂರು ವರ್ಷದ ಬಳಿಕ ಶ್ರೀ ರಾಮಲಲ್ಲನ ಪ್ರತಿಷ್ಠೆ ಪ್ರತಿಷ್ಠೆ ಆಗ್ತಾ ಇದೆ. ಅದೇ ರೀತಿ ಈಗಾಗಲೇ ಇಡೀ ದೇಶ ಕಾತುರದಿಂದ ಇದೆ. ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಸಾಧು ಸಂತರು ಈಗಾಗಲೇ ಅಯೋಧ್ಯೆಯನ್ನ ತಲುಪಿದ್ದಾರೆ. ಆ, ನಿಜವಾಗಿ ಹೇಳ್ಬೇಕಂತ ಹೇಳಿದ್ರೆ ನಾನು ಮೂರು ದಿನದಿಂದ ಈ ಅಯೋಧ್ಯೆಯಲ್ಲಿದ್ದೇನೆ. ಅಖಿಲ ಭಾರತ ಸಂತ ಸಮಿತಿಯ ಕರ್ನಾಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಈ ಒಂದು ಪುಣ್ಯ ಭೂಮಿಗೆ ಬಂದಿದ್ದೇನೆ. ಇವತ್ತು, ನಿನ್ನೆ, ಮೊನ್ನೆ, ಇವತ್ತು ಮೂರು ದಿನ ಈ ಪುಣ್ಯ ಭೂಮಿಯಲ್ಲಿ ನಾನು ನಡೆದಾಡಿದಾಗ ಏನೋ ಒಂದು ಅನುಭವ ನನ್ನ ಪಾಲಿಗೆ ಬಂದಿದೆ. ಯಾಕೆಂತ ಹೇಳಿದ್ರೆ ಹಿಂದೂಗಳಿಗೆ ಪವಿತ್ರವಾದಂತಹ ಒಂದು ಪುಣ್ಯ ಕ್ಷೇತ್ರ ಇವತ್ತು ನಮ್ಮ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠೆಯ ಮುಖಾಂತರ ಜನರಿಗೆ ಲಭ್ಯವಾಗ್ತಾ ಇದೆ. ಹಾಗೇನೆ ಇಲ್ಲಿ ನಡೆದಂತಹ ಅನೇಕ ಚಮತ್ಕಾರಗಳು, ಕೆಲಸಗಳನ್ನು ನೋಡಿದಾಗ ನಿಜವಾಗಿಯೂ ನಾವು ಧನ್ಯರಾಗಿದ್ದೇವೆ. ಎಲ್ಲ ನಮ್ಮ ದೇಶದ ಎಲ್ಲ ಹಿಂದೂಗಳಲ್ಲಿ ಒಂದು ವಿಜ್ಞಾಪನೆ ಏನಂತ ಹೇಳಿದ್ರೆ, ಈ ಒಂದು ಗಳಿಗೆಯನ್ನ ನೀವು ಮನೆಯಲ್ಲೇ ಇದ್ದು ನಾಳೆ ನಿಮ್ಮ ಹಬ್ಬದ ಒಂದು ವಾತಾವರಣದಲ್ಲಿ ಈ ಒಂದು ಪ್ರತಿಷ್ಠಾ ಸಮಾರಂಭವನ್ನ ನೀವು ಮನೆಯಲ್ಲಿ ಆಚರಣೆ ಮಾಡಿ. ಹಾಗೇನೆ ಅನೇಕ ಆ, ಮಠ ಮಂದಿರಗಳು ವಿಶೇಷವಾದಂತಹ ಧಾರ್ಮಿಕ ಕಾರ್ಯಗಳನ್ನ ಮಾಡ್ತಾ ಇದ್ರೆ ಅದರೊಟ್ಟಿಗೆ ಈ ಒಂದು ಸೇವೆ ಕೂಡ ನಿರಂತರವಾಗಿ ನಡೀತಾ ಇದೆ. ನನ್ನೊಟ್ಟಿಗೆ ತಮಿಳುನಾಡಿನ ಅಖಿಲ ಭಾರತ ಸಂತ ಸಮಿತಿಯ ಪ್ರಮುಖರು ನನ್ನ ಆತ್ಮೀಯರು ಗರುಡಾನಂದ ಸ್ವಾಮೀಜಿ ಕೂಡ ಇದ್ದಾರೆ. ಅವರು ಕೂಡ ಅಯೋಧ್ಯೆಯ ಬಗ್ಗೆ ಮಾತಾಡ್ತಾರೆ. ಬರ್ತಾರೆ. Ayodhya ತಮಿಳ್ ಮೇ ಬಾತ್.
वो तमिल में बात करेंगे, தமிழ் में बात करेंगे. உலகத்திலே மிகப்பெரிய விசேஷமாக நடைபெற்று கொண்டிருக்கின்ற ராமருடைய பிரான் பிரதிஷ்டை உலக நாடுகளிலிருந்து வந்து கொண்டிருக்கிறார்கள் மக்கள் அனைவரும். கிட்டத்தட்ட ஐநூறு ஆண்டுகளுக்கு பிறகு இந்த மாநகரில் அயோத்திய புண்ணிய பூமியில் ராமருடைய பிரான் பிரதிஷ்டை மிக பிரம்மாண்ட முறையிலே நமது நாட்டின் பிரதமர் நரேந்திர மோடி அவர்களுடைய திருக்கரங்களாலும் மற்றும் சாது சன்னியாசிகளுடைய திருக்கரங்களாலும் இங்கே இருக்கக்கூடிய முதலமைச்சர் யோகி ஆதித்யநாத்துடைய தலைமையாலும் இதை மிகப்பெரிய ஒரு உலகம் கண்கொள்ளா காட்சியாக இங்கே அயோத்தியில் இந்த பிரான் பிரதிஷ்டை நடைபெற்று கொண்டிருக்கிறது. உலகத்தில் இப்பிறப்பில் நாம் எல்லாம் காணுகின்ற ஒவ்வொரு மனிதரும் நாம் கொடுத்து வைத்திருக்கின்றோம். ஏனென்றால் ஐநூறு ஆண்டுகளாக இந்த கோயில் எழுப்புவதற்கு எவ்வளோ பேர் பாடுபட்டுள்ளார்கள். ஆனால் இப்பொழுது தற்பொழுது நம் ஆத்மா சாந்தடியக்கூடிய நிலையில் இந்த ஆத்ம நிலையம் ஆக ராமருடைய பிரான் பிரதிஷ்டை மிக பிரம்மாண்ட முறையிலே இங்கே அயோத்தியிலே நடைபெற்று கொண்டிருக்கிறது.
இன்னும் சிறு நாழிகளுக்கு பிறகு இது எல்லாம் நாளைய தினம் அந்த இருக்கக்கூடிய விசேஷம் மிக பிரம்மாண்ட முறையிலே நடைபெறுகிறது. அதை அனைவரும் வீட்டிலிருந்து நீங்கள் அனைவரும் ஒரு ஐந்து விளக்குகளாக ஏற்றி அதன் விளக்குகள் ஏற்றி ராம ஜென்ம பூமியிலே இருக்கக்கூடிய நாம் எல்லாரும் ஜபம் செய்ய வேண்டும். ராம ஜெய ராம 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 ஜெய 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 ராம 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 ஜெய ஜெயன்னு சொல்லி நீங்கள் எல்லாரும் அந்த ராம நாமத்தை நீங்கள்லாம் உச்சரிக்க வேண்டும். மேலும் இங்கு வந்திருக்கக்கூடிய சாதுக்களுக்கு அனைவருக்குமே மிக பிரம்மாண்ட முறையிலே உணவுகள், தங்கும் இடங்கள் அத்தனையுமே ராமருடைய புண்ணியத்திலே இங்கே எல்லா அனைத்து சாதுகளுக்கும் இங்கே கொடுக்கப்பட்டிருக்கிறார்கள். மேலும் வேத வாரங்கள் அத்தனையும் இங்கே முழங்குகின்றார்கள் என்பதனை அன்புடன் தெரிவித்துக் கொள்கின்றேன். ஜெய் ஸ்ரீராம்,
ಜೈ ಶ್ರೀರಾಮ್,
ಜೈ ರಾಮ್, ಜೈ ಶ್ರೀರಾಮ್,
ஜெய் ஜெய் ஸ்ரீராம்,
ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್. ಈಗಾಗಲೇ ನೀವು ನೋಡಿದಿರಿ, ನಮ್ಮ ತಮಿಳ್ನ ಪ್ರಮುಖರು ಮಾತಾಡಿದ್ದಾರೆ.
ஜெய் ஜெய் ஸ்ரீராம்.
ಹಾಗೇನೆ ನನ್ನ ಜೊತೆ ಒಬ್ರು ಆತ್ಮೀಯರಿದ್ದಾರೆ. ಅವರು ನಿರಂತರವಾಗಿ ಈ ಮಾತುಗಳನ್ನಾಡುವಾಗ ಅವರ ಕಣ್ಣಿಂದ ನೀರು ಬರ್ತಾ ಇದೆ. ಹೇಗಂತ ಹೇಳಿದ್ರೆ, ನಾನು ತುಂಬಾ ಜನರನ್ನ ನೋಡಿದ್ದೀನಿ, ಏನೊಂದು ರಾಮ ಅಂತ ಹೇಳಿದ್ರೆ ಹೃದಯದಿಂದ ಬರುವಂತ ಒಂದು ಭಕ್ತಿ. ಅದೇ ರೀತಿ ನಮ್ಮ ಜೊತೆ ಇರುವಂತಹ ಈ ವ್ಯಕ್ತಿ ಕೂಡ ರಾಮನ ಪರಮ ಭಕ್ತ. ಹಾಗೆ ಈ ಮಾತುಗಳನ್ನ, ರಾಮನ ಹೆಸರುಗಳನ್ನ ಕೇಳುವಾಗಲೇ ತನ್ನ ಕಣ್ಣಿಂದ ನೀರನ್ನು ಹರಿಸ್ತಾ ಆ ಒಂದು ಧನ್ಯತೆಯಲ್ಲಿ ಇದ್ದಾರೆ. ಅದೇ ರೀತಿ ನಾನು ಇಲ್ಲಿ ತುಂಬಾ ಜನರನ್ನ ಮಾತಾಡಿಸಿದಾಗಲೂ ನಿಜವಾಗಿಯೂ ರಾಮ ಎಂಬುದೇನಿದೆ ಅದೊಂದು ಶಕ್ತಿ, ರಾಮ ಎಂಬುದೇನಿದೆ ಅದೊಂದು ಭಾರತ, ರಾಮ ಎಂಬುದೇನಿದೆ ಅದು ಬ್ರಹ್ಮಾಂಡದ ಒಂದು ಶಕ್ತಿ ಎಂಬುದನ್ನ ಈಗಾಗಲೇ ನಾವು ಖಾತರಿಪಡಿಸಾಗಿದೆ. ಇನ್ನು ನಮ್ಮ ದೇಶದಲ್ಲಿ ನಮ್ಮ ಹಿಂದೂಗಳನ್ನ, ಸಾಧು ಸಂತರನ್ನ ಎಲ್ಲರನ್ನ ಒಟ್ಟುಗೂಡಿಸ್ಲಿಕ್ಕಾಗಿ ರಾಮ ಈ ಒಂದು ಪ್ರತಿಷ್ಠಾಪನೆಯಾಗಿ ಜನರನ್ನ ಆ ಕಾಯುವಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ನಿಜವಾಗಿಯೂ ತುಂಬಾ ಸಂತೋಷವಾಗಿದೆ. ಹಾಗೇನೆ ಮತ್ತೊಬ್ಬರು ನನ್ನ ಜೊತೆ ಆತ್ಮೀಯತೆಯಲ್ಲಿದ್ದಾರೆ. ಇವರು ಕೂಡ ರಾಮನ ಪರಮ ಭಕ್ತರು. ರಾಮನ ನಾಮವನ್ನ ಹಾಡ್ತಾ, ನಾಮನ ಸ್ಮರಣೆಯನ್ನ ಮಾಡ್ತಾ ನಿರಂತರವಾಗಿ ಸಾಧು ಸಂತರ ಸೇವೆಯಲ್ಲಿ ತೊಡಗಿದಂತಹ ರಾಮನ ಸೇವೆಯಲ್ಲಿ ತೊಡಗಿದ್ದಾರೆ. ನಿರಂತರವಾಗಿಯೂ ರಾಮನ ಸ್ಮರಣೆಯನ್ನ ಮಾಡ್ತಾ ಇಲ್ಲಿ ಬಂದಂತ ಸಾವಿರಾರು ಸಾಧು ಸಂತರಿಗೆ ತಮ್ಮ ಸೇವೆಗಳನ್ನ ಮಾಡ್ತಾ ಗುರುಭಕ್ತಿಯನ್ನ ಸಲ್ಲಿಸ್ತಿರುವಂತಹ ಒಬ್ಬ ರಾಮ ಭಕ್ತ.
जय श्री राम। आप सभी को Ayodhya धाम पधारने पर आप सभी का हार्दिक हार्दिक स्वागत, अभिनंदन और वंदन। आज सारा भारतवर्ष पूरा भगवामय है। यहाँ पर पुनः एकदा सनातन धर्म का पुनः अवसर हुआ। आप सभी साधु संतों महात्माओं को कोटि कोटि साधुवाद, प्रणाम, धन्यवाद। और भारत देश के यशस्वी प्रधानमंत्री श्री नरेंद्र मोदी जी, उत्तर प्रदेश के लोकप्रिय मुख्यमंत्री योगी आदित्यनाथ जी महाराज के संपूर्ण संतों का हार्दिक हार्दिक स्वागत, अभिनंदन और वंदन।
राम जन्म राम जन्मभूमि तीर्थ क्षेत्र में पधारने के लिए आप सभी का अयोध्या धाम में हार्दिक हार्दिक स्वागत, अभिनंदन, वंदन। अमित कुमार गुप्ता, संगठन मंत्री, प्रयागराज विश्व हिंदू परिषद बजरंग दल। स्वामी जी।
ಹೌದಲ್ಲ, ಕನ್ನಡ ಅವ್ರ ಇಂಗ್ಲೀಷ್?
ಮಾತಾಡಿ ಕನ್ನಡ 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 ಇಂಗ್ಲಿಷ್ ಯಾವ್ದಾದ್ರು.
ಕನ್ನಡ, ಇಂಗ್ಲೀಷ್, ಕನ್ನಡ. ನಮಸ್ತೆ, ನಾನು ಸ್ವಾಮಿ ಓಂ ಶ್ರೀ ವಿದ್ಯಾನಂದ ಸರಸ್ವತಿ, ಮಂಗಳೂರು, ಕನ್ನಡ ಅಖಿಲ ಭಾರತ ಸಂತ ಸಮಿತಿ ಕನ್ನಡ ಪ್ರಾಂತ ಅಧ್ಯಕ್ಷರು. ನಾವು ಇವತ್ತು ಇಲ್ಲಿ ಅಯೋಧ್ಯೆಗೆ ಬಂದಿದ್ದಾರೆ. ಇಲ್ಲಿ ಮೂರು ದಿವಸ ಆಯಿತು. ಇಲ್ಲಿ ಪ್ರಾಣ ಪ್ರತಿಷ್ಠೆ ನಾಳ ಅಲ್ಲಿ ಸಮಾರಂಭ, ಪ್ರಾಣ ಪ್ರತಿಷ್ಠಾ ಸಮಾರೋಹ ಮಹೋತ್ಸವ ಇಲ್ಲಿ ಭಾಗವಹಿಸ್ತೇವೆ. ನಾವು ಕರ್ನಾಟಕದಿಂದ ನಾಲ್ಕು ಜನ ಅಖಿಲ ಭಾರತ ಸಂತ ಸಮಿತಿಯಿಂದ ಬಂದಿದ್ದಾರೆ. ಸಹಾಧ್ಯಕ್ಷ, ಕೋಶಾಧಿಕಾರಿ ಹಾಗೂ ಮುಖ್ಯ ಕಾರ್ಯದರ್ಶಿಯವರು. ಈ ವಿಷಯ ಅಂದರೆ ನಮ್ಮ ಇಡೀ ವಿಶ್ವಕ್ಕೆ ಒಂದು ಹೆಮ್ಮೆ ವಿಷಯ. ಇವತ್ತು ನಮ್ಮ ಶ್ರೀರಾಮಚಂದ್ರ ಪ್ರಭುವಿನ ಪ್ರತಿಷ್ಠೆಯನ್ನು ಅಯೋಧ್ಯೆಯಲ್ಲಿ ನಾವು ಕಳೆದ ಐನೂರು ವರ್ಷಗಳಿಂದ ನಾವು ಎಷ್ಟು ತ್ಯಾಗ ತಪಸ್ಸನ್ನು ಮಾಡಿಕೊಂಡು ಆ ರಾಮಕ್ಷೇತ್ರವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರತಿಯೊಂದು ಹಿಂದೂಗಳು ಹಾಗೆ ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಹಾಗೂ ಸಂಘ ಪರಿವಾರ ಪೂರ್ತಿ ಇದನ್ನೊಟ್ಟಿಗೆ ಓಡಾಡ್ತಾ ಇದೆ.
ಯೋಗಿ ಆದಿತ್ಯನಾಥ್.
ಹಾ, ಇದಕ್ಕೆಲ್ಲ ವಿಶೇಷವಾಗಿದ್ದದ್ದು ನಮಗೆ ದೇವರ ಅವತಾರ ರೂಪದಲ್ಲಿ ಇಬ್ಬರನ್ನು ಸಿಕ್ಕಿದೆ. ಒಂದು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ರಾಮಾವತಾರ ರೂಪದಲ್ಲಿ ಬಂದು ಇದು ಪ್ರತಿಷ್ಠೆ ಮಾಡಲಿಕ್ಕೆ ಅವಕಾಶ ಅವರು ದೇವರು ಕೊಟ್ಟದು. ಅವರು ನಿಜವಾಗಿ ದೇವರ ಅವತಾರ. ಎರಡನೇದು ರಾಮ ಲಕ್ಷ್ಮಣ ರೀತಿಯಲ್ಲಿ ನಮಗೆ ನಮ್ಮ ಈ ಕರ್ ಉತ್ತರ ಪ್ರದೇಶ ರಾಜ್ಯಕ್ಕೆ ಮುಖ್ಯಮಂತ್ರಿಯಾಗಿ ಯೋಗಿ ಯೋಗಿ ಆದಿತ್ಯನಾಥ್ ಅವರು, ಅವರು ನಿಜವಾಗಿ ಒಂದು ಸಂತರೇ.
ಯೋಗಿ
ಆದರೆ ಸಹ ಅವರು ಒಂದು ದಿವ್ಯಾತ್ಮನಿಂದ ದೇವರೇ ಅವರಿಗೆ ಜನ್ಮ ಕೊಟ್ಟು ದೇವರೇ ಅವರನ್ನು ಇಲ್ಲಿ ಕಳಿಸಿದ್ದು. ಆಗ ಅವರಿಂದ ಇದು ಪೂರ್ತಿಯಾಗಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಹಾಗೂ ನಮ್ಮ ಮೋದಿಜಿ ರಾಮ ಲಕ್ಷ್ಮಣ ರೂಪದಲ್ಲಿ ಈ ಕಲಿಯುಗದಲ್ಲಿ ಅವತಾರವನ್ನು ಇಟ್ಕೊಂಡು ಇದನ್ನು ಸಂಪೂರ್ಣ ಅದು ನಮಗೆ ತುಂಬ ಹೆಮ್ಮೆ ವಿಷಯ. ನಾವೆಲ್ಲ ಸಂತರನ್ನು ಯಾವ ಅಭಿಪ್ರಾಯ ವ್ಯತ್ಯಾಸ ಇಲ್ಲದೆ ಎಲ್ಲರನ್ನು ಮೋದಿಜಿಗೆ ಮತ್ತು ಯೋಗಿಜಿಗೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ನಾವು ಮಾಡ್ತೇವೆ. ಎಲ್ಲರಿಗೂ ನಮಸ್ಕಾರ.
ಜೈ ಶ್ರೀಮಾತಾ. ನಾನು ಕಣಿಯೂರು ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದ ಮಹಾಬಲೇಶ್ವರ ಸ್ವಾಮೀಜಿ ಸಂತ ಸಮಿತಿಯ ಉಪಾಧ್ಯಕ್ಷರು. ಈಗ ತಾನೇ ನಮ್ಮ ಅಧ್ಯಕ್ಷರು ಹೇಳಿದರು. ಇದೊಂದು ನಮ್ಮ ಹೆಮ್ಮೆಯ ವಿಷಯ, ಸಂತೋಷದ ವಿಷಯ, ಸಂಭ್ರಮದ ವಿಷಯ. ಯಾಕಂತ ಹೇಳಿದರೆ ಒಂದು ಕಾಲದಲ್ಲಿ ನಮ್ಮ ಕ್ಷೇತ್ರದಿಂದ ಕೂಡ ಎರಡು ಇಟ್ಟಿಗೆ ಮನೆ ಮನೆಯಿಂದ ಒಂದು ಕಾಲು ರೂಪಾಯಿ ಇಲ್ಲಿಗೆ ಸಂದಾಯವಾಗಿದ್ದುದು ಅದು ಈಗ ಆ ಕನಸು ನನಸಾಗ್ತಾ ಉಂಟು. ವಿಶ್ವದ ಎಲ್ಲೆಡೆ ಸಂಭ್ರಮಿಸತಕ್ಕಂಥ ವಿಷಯಗಳಿದು. ಇಲ್ಲಿಯ ಮುಖ್ಯಮಂತ್ರಿಯವರು ನಮ್ಮ ಯೋಗಿನಾಥ್ ಆದಿತ್ಯನಾಥ್ ಅವರು, ಯೋಗಿ ಆದಿತ್ಯನಾಥ್ರವರು ಯೋಗಿ
ಯೋಗಿ ಯೋಗಿ ಆದಿತ್ಯನಾಥ್. अच्छा महाराज जी, आप जी एक एक चीज आप ये बताइए, यहाँ पे आपको व्यवस्था कैसा लग रहा है?
ಸಂಪ್ರದಾಯದಲ್ಲಿ. ಸರಿ ಸರಿ
भारत देश आपको कैसा लग रहा है? पूरा भगवा में लग रहा है, नहीं लग रहा है?
ಸರಿ,
बहुत बहुत।
ಎಲ್ಲ ಎಲ್ಲ ವಿಷಯಗಳು ಭಾರಿ ಸಮಗ್ರವಾಗಿ ನಾವು ಬಂದ ನಾವು ಬಂದ ಮೇಲೆ
यहाँ पे आपको कोई दिक्कत, कोई प्रॉब्लम तो नहीं महाराज जी? यहाँ पे आपको कोई दिक्कत, कोई परेशानी नहीं ना? कोई दिक्कत नहीं ना?
ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
जी जी
ನಮಗೆ ಎಲ್ಲ ವ್ಯವಸ್ಥೆ ಸರಿಯಾಗಿ ನಮ್ಮ ಭಾವನೆಗಳು ಏನಿತ್ತು ಅದೆಲ್ಲ ಸಾಕಾರವಾಗಿದೆ ಇಲ್ಲಿ.
जी जी
ನಮ್ಮ ದೇಶಕ್ಕೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ಒಂದು ಕೇಂದ್ರ ಬಿಂದುವಾಗಿ ಶ್ರೀರಾಮ ಕ್ಷೇತ್ರ ಇಲ್ಲಿ ನಿರ್ಮಾಣವಾಗಿದೆ ಎಂಬುದರಲ್ಲಿ ನಾವು ಸಂತೋಷ ಪಡ್ತಾ ಇದ್ದೇವೆ. ಆದಿತ್ಯ ಅಂದರೆ ಸೂರ್ಯ. ಸೂರ್ಯ ಇಲ್ಲಿ ಮಾತ್ರ ಅಲ್ಲ, ವಿಶ್ವದಲ್ಲೇ ಸೂರ್ಯ ಬೆಳಗ್ತಾ ಇದ್ದಾರೆ. ಅದೇ ರೀತಿ ಶ್ರೀರಾಮಚಂದ್ರನ ಈ ಕ್ಷೇತ್ರ ವಿಶ್ವಕ್ಕೆ ಮಾದರಿಯಾಗಲಿ, ನಮಗೆಲ್ಲ ಈ ದೇಶಕ್ಕೆ ಸುಭಿಕ್ಷೆಯಾಗಲಿ. ಅದೇ ರೀತಿ ಮೋದಿಜಿಯವರ ಒಂದು ವ್ರತಾಚರಣೆ ನಾಳೆಗೆ ಅದು ಪೂರ್ಣವಾಗ್ತದೆ. ಆ ಪ್ರತಿಷ್ಠಾ ಕಾಲದಲ್ಲಿ ನಾವೆಲ್ಲ ಅದ್ ಅಲ್ಲಿದ್ದುಕೊಂಡು ಆ ಶ್ರೀರಾಮಚಂದ್ರಮನ ಸೇವೆ ಮಾಡುವುದೇ ನಮ್ಮ ಯೋಗ, ನಮ್ಮ ನಾಡಿನ ಭಾಗ್ಯ, ನಮ್ಮ ಊರಿನ ಭಾಗ್ಯ, ನಮ್ಮ ಮಠದ ಭಾಗ್ಯ, ನಮ್ಮ ಎಲ್ಲ ಸಮಾಜದ ಭಾಗ್ಯ ಎಂಬುದಾಗಿ ತಿಳಿದುಕೊಂಡು ಎಲ್ಲವರಿಗೂ ಕೂಡ ಮನೆ ಮನೆಗಳಲ್ಲಿ ನಾಳೆ ದಿವಸ ಆ ಶ್ರೀರಾಮಚಂದ್ರನ ಪ್ರತಿಷ್ಠಾ ಕಾಲದಲ್ಲಿ ಪ್ರಾರ್ಥನೆ ಮಾಡಿ, ನಾಮ ತಾರಕ ಮಂತ್ರ ಹೇಳಿ, ಹವನ ಮಾಡಿ, ಭಜನೆ ಹೇಳಿ.
अच्छा महाराज जी, आप ये बताइए, आपको यहाँ पे कैसा लग रहा है?
ಹಾ
ಇರಿಗೆ ಮುಲ್ಪ ಎಂಚ ತೋಜುಂಡು?
ಬಹಳ ಬಹಳ ಸಂತೋಷ, ಬಹಳ ಸಂತೋಷ, ಬಹಳ.
यहाँ पे कैसा लग रहा है? संतोष है ना? जी जी जी।
ನಮ್ಮ ಅಭಿಪ್ರಾಯವನ್ನು ಯಾವ ರೀತಿ ನಾವು
अच्छा, आप ये बताइए महाराज जी, रामलला जी बहुत सालों बाद विराजमान हो रहे हैं, आपको कैसा लग रहा है? ठीक लग रहा है ना?
ಸರಿ.
ಸುಮಾರು ವರ್ಷ ಕಾವೊಂದುಂಡು
ಹಾ,
पाँच सौ हंड्रेड वर्षेस।
ಪ್ರತಿಷ್ಠೆ ಇರೆಗ್ ಎಂಚ ತೋಜುಂಡು?
ನಮಗೆ ಆದರೆ ಫೈವ್ ಹಂಡ್ರೆಡ್ ವರ್ಷ, ಹದಿನೈದು ಇಪ್ಪ ಐನೂರು ವರ್ಷದಿಂದ ನಾವು ಕೇಳ್ತಾ ಇರುವಂತಹ ವರ್ತಮಾನಗಳು ಈಗ ಕೆಲವು ವರ್ಷಗಳಿಂದ ಇದು ಬೆಳೆದು ನಿಂತಿದೆ, ಬೆಳೆಯುತ್ತಾ ಇದೆ. ಬೆಳೆ ನಾವು ಎರಡು ವರ್ಷ ತಿಂಗಳ ಹಿಂದೆ ಇಲ್ಲಿ ಬಂದು ನೋಡಿದಾಗ ಏನು ಇರಲಿಲ್ಲ. ಈಗ ಕಾಣುವಾಗ ಏನೋ ಒಂದು ಸ್ವರ್ಗಲೋಕದಾಗೆ ಕಾಣ್ತಾ ಇದೆ ನಮಗೆ, ವ ನಂದನವನದಾಗೆ ಕಾಣ್ತಾ ಇದೆ. ಈ ಪ್ರದೇಶವನ್ನು ಕಾಣುವಾಗ ಎಲ್ಲಿ ನೋಡಿದ್ರು ಎಲ್ಲಿ ನೋಡಿದ್ರು ರಾಮ ಜಪ ಕಾಣ್ತಾ ಇದೆ, ರಾಮ ಮಂತ್ರ ಕಾಣ್ತಾ ಇದೆ, ರಾಮನ ಭಜನೆ ಕಾಣ್ತಾ ಇದೆ, ಕೇಳ್ತಾ ಇದೆ. ಅದೇ ಒಂದು ನಾವು ರಾತ್ರಿ ಮಲಗಿದ್ರು ಕೂಡ ಅದೇ ಕೇಳ್ತಾ ಇದ್ವಿ, ರಾಮ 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 ಎಂಬಂತಹ ವಿಷಯ. ಹನುಮನ ಆ ಮಂತ್ರ ಇಲ್ಲಿ ಪ್ರತಿಧ್ವನಿಸ್ತಾ ಇದೆ ಎಂಬುದಾಗಿ ಕೇಳ್ತಾ ಇದೆ. ಎಲ್ಲೆಲ್ಲಿ ನೋಡಿದ್ರು ದೇವಾನು ದೇವತೆಗಳೆಲ್ಲ ಇಲ್ಲಿ ನಭೋಮಂಡಲದಲ್ಲಿ ನಾಳೆ ಕಂಡು ಪುಷ್ಪವೃಷ್ಟಿಯನ್ನು ಒಂದು ಹರಿಸುವಂತಹ ಸನ್ನಿವೇಶ ನಿರ್ಮಾಣವಾಗಲಿ. ಭಾರತ ಮಾತೆಯ ಸತ್ಪ್ರಜೆಗಳು, ಭಾರತ ಮಾತೆಯ ಮಕ್ಕಳು ಧನ್ಯರು, ಧನ್ಯರು, ಧನ್ಯರು ಎಂಬುದಾಗಿ ನಾನು ಹೇಳಿಕೊಂಡು ಮಾತು ಎಲ್ಲವರಿಗೂ ಶುಭವನ್ನು ಹಾರೈಸ್ತಾ ಇದ್ದೇನೆ.
माता जी, आप ये बताइए, आप कहाँ से आई हुई हैं?
कर्नाटक।
कर्नाटक से। आपको यहाँ कैसा लग रहा है माता जी?
बहुत अच्छा लग रहा है इधर।
अच्छा अच्छा,
मतलब इधर का पूरा तैयारी, वो पूरा हमको बहुत व्यवस्था, वो पूरा बहुत अच्छा, बहुत अच्छा लगा है।
व्यवस्था कैसे यहाँ पे ठीक ठाक है? कोई दिक्कत वगैरह नहीं आपको?
एक एक साधु को भी क्या क्या चाहिए वो पूछ के सब सेवा करने के लिए इधर लोगों है, बहुत अच्छा लगता है। कम किसी का भी कमी नहीं पड़ता है।
अच्छा माता जी, आप ये बताइए, जो यहाँ के चीफ मिनिस्टर है योगी आदित्यनाथ जी महाराज, कैसे लग रहे हैं आपको?
उसके बारे में बोलने के लिए हमको बात नहीं है, क्या बोल उसके बारे में।
आप लोग के लिए कैसे हैं?
हम लोग क्या मन में सोचता है उसके पहले ही सोच के आदित्यनाथ जी वो काम कर रहा है। वही तो हमारा बहुत संत होकर, एक मंत्री होकर भी बहुत अच्छा से चलाता है। क्या चाहिए क्या नहीं चाहिए वो सोच के सडनली सडनली डिसीजन लेकर कार्य कर सकते। वही तो हमको वैसा वाला मंत्री हमको चाहिए, वही तो हमारा रक्षा।
आपको ऐसा लग रहा है क्या भारत देश के आने वाले मोदी जी के बाद योगी जी प्रधानमंत्री बन सकते हैं क्या?
बनेगा, बनाना ही चाहिए ना। वैसा लोगों ने हमारा प्रधानमंत्री ऐसा होना चाहिए ना, वही हम सोचता है। और अभी आने वाला आने वाला फिर इलेक्शन में भी ऐसा वाला लोगों नहीं आना चाहिए, मोदी जैसा और योगी जी जैसा वाला लोगों ने हमको ही चाहिए।
अच्छा माता जी, आप ये बताइए कि क्या योगी क्या योगी आदित्यनाथ जी भारत देश को हिंदू राष्ट्र घोषित कर देंगे?
कर देंगे, कर देंगे जरूर। हमारा मन में वही तो है ना, हर एक एक हिंदुस्तान में हिंदू लोगों ने
अभी कल से हिंदू देश हो गया, हिंदू राष्ट्र हो गया। राम कल प्रतिष्ठापन, प्राण प्रतिष्ठापन होने के बाद ये राम राज्य होता है।
ರಾಮರಾಜ್ಯ.
अभी हिंदू राष्ट्र हो गया। अभी आ, यहाँ का सब व्यवस्था, आ, सब संतों का व्यवस्था, अभी सब कुछ देखता तो ये साधारण व्यक्ति से नहीं है, वो राम ही खुद आके सबका लालन पालन करने का जैसा ये वातावरण हो गया।
हम लोग ये भारत भूमि में है, भारत आंबे के गोद में है हम लोग, सब लोग भारत माता का गोदों में है। और हम लोग उठा के वो क्या रास्ते में जाना चाहिए वो पूछ के वो रास्ते में ही हम हम लोगों को ले, लेकर जाएगा। हर हर एक मिनट पर भी कौन सा काम करना चाहिए वो हमको मन में देता है, वो काम हम चलाता है। हमको बहुत अच्छा लगता है, मतलब ऐसा ही जाना चाहिए। अभी इतना दिन से राम नाम होता है, हर एक घर में भी हर दिन ऐसा ही होना चाहिए।
आप लोग यहाँ पे आए अयोध्या धाम में पधारने पर आप सभी का हार्दिक अयोध्या श्री राम जन्मभूमि क्षेत्र से आप सभी का हार्दिक हार्दिक स्वागत, अभिनंदन और वंदन। अच्छा माता जी, आप ये बताइए कि अभी कल तो प्राण प्रतिष्ठा है, राम जी तो अयोध्या नगरी आ चुके हैं, राम जी का जन्म, राम जी तो आ ही गए अपने दरबाने। अब आपको कैसा महसूस हो रहा है?
कितना साल के बाद हम लोग इसके आने के लिए कोशिश कर रहे हैं, वो टाइम वो मौका आ रहा है, वो हाँ के बार पूरा देखने के लिए एक मौका मिला है ना, फिर इसमें से क्या है बोलने का।
मैं देख रहा हूँ कि बहुत सारे संतों के आंख में आंसू आ गए, क्योंकि ये लोग बहुत सारे संतों ने अपने प्राणों की आहुति दे करके रामलला के प्राणों रामलला के के अपने रामलला के जन्मभूमि के लिए बहुत सारे संतों ने अपना प्राणों की आहुति दी है।
दिया था।
इसमें आपका क्या कहना है?
क्या कहना, अभी वो लोगों ने अभी हमारा पास नहीं है तो फिर भी कहाँ कहाँ है वो लोग से वो देखता है, पूरा देखकर बहुत आनंद वृष्टि उधर देता है। हम लोग नवंबर में काशी विश्वनाथ पर वो कर से किया वाला साधु संतों को हर लोगों के लिए रुद्राभिषेक किया था।
भारत देश के प्रधानमंत्री योगी मोदी जी और उत्तर प्रदेश के योगी आदित्यनाथ जी, योगी आदित्यनाथ जी का कहना है तो अयोध्या तो झांकी है, काशी मथुरा बाकी है। काशी मथुरा के बारे में आपका क्या कहना है?
होएगा ना, अभी ये होगा ना, और कितना जल्दी होगा उतना जल्दी। हम शुरू करने का ही बाकी है, शुरू किया तो फिर उतना जल्दी होगा।
अच्छा, तो आप लोग सब लोग खुश हैं ना?
हम लोग बहुत खुश है,
चलिए, आप सभी का बहुत बहुत साधुवाद, धन्यवाद।
धन्य है, मतलब हमारा ये जन्म, हमारा ये जन्म बहुत धन्य सार्थक है।
आपका गांव का संतोष हो, आपका गांव का संतोष।
अभी भी और करना है, करने के लिए जिम्मेदारी हमको है।
महाराज जी, आपका अयोध्या धाम पधारने पे आप सभी का हार्दिक हार्दिक स्वागत, अभिनंदन और वंदन। आपको तो व्यक्तिगत अज्ञात है कि बहुत सारे संतों का प्राणों की आहुति होने के बाद आज रामराज वापस आया है और राम जी की कृपा दृष्टि है, आप सभी का सहयोग आशीर्वाद है। तो इसमें आप कुछ शब्द बोलना चाहते हैं?
ಸಂತೋಷ
बहुत बहुत खुशी हो गया. It is very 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 pleasure occasion. It was uh, round about uh, our last uh, five hundred years uh, cherished ambition is going to be fulfilled on today, because uh, we have got the blessed persons in the Avatara, and now the arrangements done by the Ayodhya uh, Tirtha Kshetra Nagar, it is very fine. We are so happy. बहुत बहुत खुशी हो गया.
जी जय श्री राम, जय जय श्री राम, जय हनुमान, बोल बजरंग बली की जय, हर हर महादेव। बहुत बहुत धन्यवाद, साधुवाद।
ನಮಸ್ತೆ. ಈಗಾಗಲೇ ನಮ್ಮ ಕರ್ನಾಟಕದಿಂದ ಬಂದಂತಹ ಎಲ್ಲ ಸಾಧು ಸಂತರು ಮಾತಾಡುವುದನ್ನು ನೀವು ಕೇಳಿದ್ರಿ. ಎಲ್ಲರಲ್ಲಿಯೂ ಒಂದೇ ತುಡಿತ, ಆ ರಾಮನ ಆ ರಾಮನ ಆ ಒಂದು ಪ್ರಾಣ ಪ್ರತಿಷ್ಠೆ ಏನಿದೆ ಅದನ್ನ ಕಾಣುವಂತ ಕಾತುರ. ಇವತ್ತು ನಾವೆಲ್ಲ ಧನ್ಯರು. ಯಾವ ರೀತಿ ಅಂತ ಹೇಳಿದ್ರೆ, ಈಗಾಗಲೇ ನಮ್ಮ ದಕ್ಷಿಣದಲ್ಲಿ, ನಮ್ಮ ಕರ್ನಾಟಕದಲ್ಲಿಯೂ, ಅದು ಕೂಡ ನನ್ನ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಕೂಡ ಸಾವಿರಾರು ಕಾರ್ಯಕರ್ತರು ಇಲ್ಲಿ ಬಂದು ಕರಸೇವೆಯನ್ನ ಮಾಡಿದ್ದಾರೆ. ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರು ತಾರೀಕಿನಂದು ಸಾವಿರಾರು ಕಾರ್ಯಕರ್ತರು ಬಂದಿಲ್ಲಿ ಕರಸೇವೆಯನ್ನು ಮಾಡಿದಂತಹ ಒಂದು ಫಲ ಏನಿದೆ ಅದು ಇವತ್ತು ನಾವು ಅಯೋಧ್ಯೆಗೆ ಬಂದು ಶ್ರೀ ರಾಮದೇವರ ಆ ಪ್ರಾಣ ಪ್ರತಿಷ್ಠೆಯಲ್ಲಿ ಭಾಗಿಯಾಗುವಂತಹ ಒಂದು ಅವಕಾಶವನ್ನ ನಮಗೆ ದೇವರು ಕೊಟ್ಟಿದ್ದಾರೆ. ಇವತ್ತೇನು ನಾವು ಅಯೋಧ್ಯೆಯಲ್ಲಿದ್ದೇವ, ನಾವು ಏನು ಇವತ್ತು ಅಯೋಧ್ಯೆಯಲ್ಲಿ ಈ ಒಂದು ಪ್ರಾಣ ಪ್ರತಿಷ್ಠೆಯ ಸಂದರ್ಭದಲ್ಲಿದ್ದೇವ, ಎಲ್ಲ ಇದರ ಎಲ್ಲ ಒಂದು ಸಂಕಲ್ಪ ಏನಿದೆ, ಎಲ್ಲ ಪ್ರಾರ್ಥನೆ ಏನಿದೆ, ಇದೆಲ್ಲ ನಮ್ಮ ಹಿಂದೂ ಕಾರ್ಯಕರ್ತರಿಗೆ ಆ ರಾಮನ ಒಂದು ಆ ಮಂದಿರ ನಿರ್ಮಾಣಕ್ಕೆ ಬಂದಂತಹ ಎಲ್ಲ ಕರಸೇವಕರು ಯಾರಿದೆ ಅವರಿಗೆಲ್ಲರಿಗೂ ಸಲ್ಲಿಸಬೇಕಂತ ಹೇಳ್ತಾ ನಾನು ಎಲ್ರಿಗೂ ಶುಭವಾಗಲಿ. ವಂದೇ ಮಾತರಂ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
जय श्री राम, जय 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 श्री राम। बहुत बहुत धन्यवाद। कर दीजिए, कर दीजिए।